ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channelಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ನೋಡ್ತಿರೋ ಅಂಥದ್ದು, ಕೆಲವೊಂದು ಸಾರಿ ನಾವು ಮಾಟ ಮಂತ್ರ ಪ್ರಯೋಗ ದೂರ ಮಾಡಬೇಕು ಅಂತ ಕೆಲವು ಮಂತ್ರವಾದಿಗಳ ಹತ್ರ ಹೋಗ್ತೀವಿ. ಹೋದಾಗ ನಿಮಗಿಂತ ಮುಂಚೆ ನಿಮ್ಮ ಶತ್ರುಗಳೇ ಹೋಗಿರ್ತಾರೆ, ನಿಮಗೆ ಗೊತ್ತಿರಲ್ಲ. ಹೋದಾಗ ಅವ್ರೇನು ಮಾಡ್ತಾರೆ, ಈ ಕಡೆ ನಿಮ್ಮ ಹತ್ರನೂ ತೊಗೊಳ್ತಾರೆ ದುಡ್ಡು, ಅವ್ರ ಹತ್ರನೂ ತೊಗೊಂಡಿರ್ತಾರೆ. ಅಂದರೆ ಕೆಲಸ ಆಗಬೇಕು. ಅವಾಗ ಏನು ಮಾಡ್ತಾರೆ ಮೊದಲೇ, ಯಾಕೆಂದರೆ ಅವರು ಮೊದಲು ಹೋಗಿ ನಿಮಗೆ ಮಾಡಿಸಿರ್ತಾರೆ, ಪಾಪ ನಿಮಗೆ ಗೊತ್ತಿರೋದಿಲ್ಲ, ಹಾಗಾಗಿ ನೀವು ಹೋಗ್ತೀರ. ಆದರೆ ಅವ್ನು ಎರಡೂ ಕಡೆಯಿಂದ ದುಡ್ಡು ತೊಗೊಂಡು ಏನು ಮಾಡಿರ್ತಾನೆ, ಯಾಕೆ ಪ್ರಯೋಗ ಮೊದಲೇ ನಿಮಗೆ ಅವ್ರು ಮೊದಲೇ ಹೋಗಿರೋದ್ರಿಂದ ಪ್ರಯೋಗ ನಿಮಗೆ ನಡೆದಿರುತ್ತೆ. ಅದನ್ನು ವಾಪಸ್ ತೊಗೊಳೋದು ಕಷ್ಟ ಅವನಿಗೆ. ಸ್ವಲ್ಪ ದಿವಸ ಏನು ಮಾಡ್ತಾನೆ, ಏನೋ ಒಂದು ಮಾಡ್ತಾಯಿದ್ದೀನಿ, ನಡೆಸ್ತೀನಿ ನಿಮಗೆ ಅಂತೇಳಿಬಿಟ್ಟು ಕೆಲವೊಂದು ಪೂಜೆಗಳನ್ನ ಮಾಡ್ತಾ ಇರ್ತಾರೆ. ಯಾಕೆ ಅಂತಂದರೆ ಪರಿಹಾರನೂ ಆಗಬೇಕು, ಅವರು ಹೇಳಿದಂಥ ಕೆಲಸನೂ ಆಗಬೇಕಿಲ್ಲಿ ಅಂತ. ಆಮೇಲೆ ಇನ್ನೂ ಕೆಲವ್ರು ಏನು ಮಾಡ್ತಾರೆ, ಕೆಲವು ತಪ್ಪುಗಳನ್ನ ಮಾಡ್ತಾರೆ. ಅದು ಏನಪ್ಪ ಅಂದರೆ, ಕೆಲವೊಂದು ಮಾಂತ್ರಿಕರ ಹತ್ರ ಹೋಗ್ತಾರೆ, ಅವ್ರು ಹೇಳಿದ ದುಡ್ಡಿಗೆಲ್ಲ ಮೊದಲು ಹಣಕ್ಕೆಲ್ಲ ಒಪ್ಕೊಂಡಿರ್ತಾರೆ. ತದನಂತರ ಅವರು ಕೊಡಬೇಕಾದ್ರೆ ಹಿಂದು ಮುಂದೆ ಮಾಡ್ತಾರೆ, ಕೊಡಲಿಕ್ಕೆ ಇವಾಗ ಕೊಡ್ತೀವಿ, ಹಾಗೆ ಕೊಡ್ತೀವಿ ಅಂತ. ಕೆಲವರು ಅಂದರೆ ಗೊತ್ತಿರೋ ಅಂಥವ್ರು ಮಾತ್ರ ಇಲ್ಲಿ ಹೇಳ್ತಾ ಇದ್ದೀನಿ, ಎಲ್ಲರೂ ಮಾಡಲಿಕ್ಕಾಗಲ್ಲ. ಅಂಥ ಪ್ರವೀಣರು ಯಾರಾದರೂ ಇದ್ದರೆ ಅಂಥವ್ರಿಗೆ ಅದರಲ್ಲಿ ಆ ಶಕ್ತಿ ಇದೆ ಅವ್ರಿಗೆ ಅಂದರೆ ಮಾತ್ರ ಇದನ್ನು ಮಾಡ್ತಾರೆ. ಅವ್ರೇನು ಮಾಡ್ತಾರೆ, ಆ ಒಂದು ತಾಂತ್ರಿಕತೆಯಿಂದ ನೀವು ಅವರಿಗೆ ಸರಿಯಾದ ರೀತಿಲಿ ಹಣ ಕೊಡಲಿಲ್ವೋ ಅಥವಾ ಬೇರೆದೋ ನೀವು ಅವ್ರ ಮಾತನ್ಗೆ ಎದುರು ಹೇಳಿದ್ದೀರೋ ಅಂದಾಗ ಅವರು ನಿಮಗೆ ಈ ರೀತಿ ಅದಕ್ಕೆ ಕೆಲವು ತೊಂದರೆ ಮಾಡ್ತಾರೆ. ಅಂಥದ್ದು ಒಂದು ಪರಿಹಾರ ಮಾಡ್ಕೋಬೇಕು ಅಂದರೆ ಈ ಒಂದು ಚಕ್ರನ ನೀವು ಬರ್ಕೋಬೇಕಾಗುತ್ತೆ. ನೋಡಿ, ಈ ರೀತಿ ಹೆಂಗೆ ಬರೆದಿದ್ದಾರೆ, ಚಾಮುಂಡಿಯೇ ಅಂತ ಕೆಳಗಡೆ ಹಾಕಬೇಕಾಗುತ್ತೆ. ಪ್ರತಿಯೊಂದು ಅಲ್ಲಿ ನಾನು ತೋರಿಸಿದ್ದೀನಿ ನಿಮಗೆ. ಈ ಮೇಲೆ ಒಂದು ಇದೆ ನೋಡಿ, ಈ ಒಂದು ಇಲ್ಲಿ ಇದೆಯಲ್ವಾ, ಇಲ್ಲಿ ಏನಿದೆ ಇಲ್ಲಿ ಮಾತ್ರ ಮೇಲ್ಗಡೆ ಸ್ವಾಹ ಅಂತ ಹಾಕ್ಕೋಬೇಕು. ಮೇಲ್ಗಡೆ ತುದಿಯಲ್ಲಿ ಈ ತ್ರಿಶೂಲದ ಹತ್ರ ಸ್ವಾಹ ಅಂತ ಹಾಕ್ಕೊಳ್ಳಿ. ಯಾಕೆಂದರೆ ಅದು ಫುಲ್ಲು ನಿಮಗೆ ಕವರ್ ಮಾಡಲಿಕ್ಕೆ ಆಗ್ತಾಯಿಲ್ಲ. ನಾನು ಚಿಕ್ಕದಾಗಿ ಮಾಡಿದಾಗ ಭಾಳ ಚಿಕ್ಕದಾಗಿ ಕಾಣಿಸುತ್ತೆ. ಹಾಗಾಗಿ ನಿಮ್ಗೆ ಆ ಥರ ಈ ಮೇಲ್ಗಡೆ ಮಾತ್ರ ನೀವು ಸ್ವಾಹ ಅಂತ ಈ ಒಂದು ತುದಿ ಮೇಲಿನ ತುದಿಯಲ್ಲಿ ಹಾಕೋಬೇಕು. ಬಾಕಿದೆಲ್ಲ ಇದೇ ರೀತಿ ಹಾಕ್ಕೋಬೇಕಾಗುತ್ತೆ. ಕೆಳಗಡೆ ಈ ರೀತಿಯಾದ ಚಾಮುಂಡಿಯೇ ಅಂತ ಹಾಕ್ಕೋಬೇಕು. ಇದನ್ನು ಚಂಡಿಕಾ ಪೂಜೆಯಲ್ಲಿ ಇಡಬೇಕು. ಇದನ್ನು ಬರೆದಾದ ನಂತರ ನೀವು ತಗಡಿನಲ್ಲಿ ಬರಿತಿರೋ, ಭುಜಪತ್ರಲ್ಲಿ ಬರಿತಿರೋ, ಯಾವುದ್ರಲ್ಲಿ ಬಂದರೆ ಇದು ಎಲ್ಲ ಭುಜಪತ್ರಲ್ಲಿ ಬರೆಯೋದ್ಕಿಂತ ನೀವು ತಗಡಿನಲ್ಲಿ ಬರಿಬೇಕಾಗುತ್ತೆ. ಆ ರೀತಿ ಬರೆದು ಇದಕ್ಕೆ 108 ಸಲ ಜಪ ಮಾಡಿ 108 ಸಂಪಿಗೆ ಹೂವಿನಲ್ಲಿ ಹೋಮ ಮಾಡಬೇಕು. ಹೋಮ ಮಾಡಿದ ನಂತರ ಇದೇನು ಮಾಡಬೇಕು, ಆ ಬೂದಿ ಬರುತ್ತಲ್ಲ, ಹೋಮ ಮಾಡಿದ್ರ ಸಂಪಿಗೆ ಹೂವಿನಲ್ಲಿ ಎಲ್ಲ ಕಡೆ ಸಿಗುತ್ತೆ. ಸಾಮಾನ್ಯವಾಗಿ ಮಾರ್ಕೆಟ್ಗಳಲ್ಲೆಲ್ಲ ಹೂವು, ಅದು ಸಂಪಿಗೆ ಹೂವು ಏನು ಜಾಸ್ತಿ ಇದಿಲ್ಲ, ಸಿಗುತ್ತೆ. ಅದನ್ನು ಒಂದಷ್ಟು ತಂದಿಕ್ಕೊಂಡು 108 ಸಲ ಒಂದು ಹೋಮ, ಅಂದರೆ 108 ಬಾರಿ, ಅಂದರೆ 108 ಹೂಗಳನ್ನ ಇಟ್ಕೊಳ್ಳಿ. 108 ಬಾರಿಯಪ್ಪ ಅಂದರೆ ಅಷ್ಟು ಸಾರಿ ಹೇಳ್ಬೇಕಾ ಅಂತಲ್ಲ, 108 ಹೂವು ಇಟ್ಕೊಂಡು 108 ಸಾರಿ ಅದನ್ನು ಹಾಕುವಂಥದ್ದು. ಹೋಮ ಮಾಡಿ ಆ ಹೋಮದಲ್ಲಿ ಬಂದಂಥ ಬೂದಿ ಆ ಯಂತ್ರದಲ್ಲಿ ಇರಿಸ್ಕೋಬೇಕು. ಏನು ಯಂತ್ರ ಬರೀತೀರಾ, ಆ ಯಂತ್ರ ಬರೆದ ನಂತರ ಆ ಒಂದು ಹೋಮದಲ್ಲಿ ಮಾಡಿದಂಥ ಆ ಹೂವಿನ ಬೂದಿ ಅದನ್ನು ಹಾಕಬೇಕು. ಯಂತ್ರದಲ್ಲಿ ಇರಿಸ್ಕೊಂಡು ಇದನ್ನು ತಾಯ್ತದಲ್ಲಿ ಹಾಕ್ಕೊಂಡು ಯಾರಿಗೆ ತೊಂದರೆ ಆಗಿದೆಯೋ, ಯಾರಿಗೆ ಈ ತಾಂತ್ರಿಕರಿಂದ ಅವ್ರಿಗೆ ಇದನ್ನು ಕಟ್ಟಬೇಕು. ಮತ್ತೊಂದು ಇದನ್ನೇನು ಮಾಡ್ಬೋದು, ಅಮಾವಾಸ್ಯೆಯಲ್ಲಿ ಇದನ್ನು ಮತ್ತೆ ಮೇಲಿನಂತೆ ಇದನ್ನೆಲ್ಲ ಬರೆದು ಪೂಜೆ ಮಾಡಿಬಿಟ್ಟು ಒಂದು ದಾಳಿಂಬೆ ಗಿಡ, ಸಾಮಾನ್ಯ ಎಲ್ಲರಿಗೂ ಗೊತ್ತಿರುತ್ತೆ ದಾಳಿಂಬೆ ಮರ ಅಂದರೆ, ಆ ಮರಕ್ಕೆ ಕೂಡ ಕಟ್ಟಿದರೆ ಅವ್ರಿಗೆ ಏನೇ ಮಾಡಿದರು, ಎಂಥ ಶೂನ್ಯ ಇದ್ದರೂ, ಎಂಥ ಒಂದು ಕೆಟ್ಟತನ ನಿಮಗೆ ತೊಂದರೆ ಮಾಡಿ ಅನಾರೋಗ್ಯ ಇರ್ಬೋದು, ರೋಗ ತಂದಿಕ್ಕಿ ಅಥವಾ ಹಣಕಾಸು ಸಮಸ್ಯೆಯಿಂದ ಬಳಲ್ತಾ ಇದ್ದರೂ ಕೂಡ ಈ ರೀತಿ ಮಾಡಿದಾಗ ಈ ಒಂದು ದಾರಿದ್ರ್ಯ ಕೂಡ ಹೋಗುತ್ತೆ. ಮೊದಲು ಇದಕ್ಕೇನು ಮಾಡಬೇಕು, ಈ ಮೊದಲು ಯಂತ್ರಕ್ಕೆ ಬರೆದು ಚಂಡಿ ಪಾರಾಯಣ ಅಂತೂ ಮಾಡಲೇಬೇಕು. ಚಂಡಿ ಪಾರಾಯಣ ಮಾಡಲಿಲ್ಲ ಅಂದರೆ ಹಾಗಲ್ಲ. ಚಂಡಿ ಪಾರಾಯಣ ಮಾಡಿ ಪೂಜೆ ಮಾಡಿ ತದನಂತರ ಮತ್ತೊಂದು ಸಲ ಚಂಡಿ ಇದನ್ನು ಅದನ್ನು ನೀವು ಏನು ಸುಡುತ್ತೀರಲ್ವ, ಆ ಹೂವನ್ನ ಹೋಮ ಮಾಡ್ತೀರಲ್ವ, ಆ ಟೈಮಲ್ಲಿ ಮತ್ತೊಂದು ಬಾರಿ ಚಂಡಿ ಪಾರಾಯಣ ಮಾಡಬೇಕು. ಆ ನಂತರನ ಆ ಯಾರು ತೊಂದರೆ ಆಗಿದೆಯೋ ಅಂಥವ್ರಿಗೆ ಅವ್ರಿಗೆ ಈ ಚಂಡಿ ಸಹಸ್ರನಾಮವನ್ನು 45 ದಿನಗಳ ಕಾಲ ಅದನ್ನು ನೀವು ಜಪ ಮಾಡಿ ಅಂತ ನೀವು ಹೇಳಬೇಕು. ಯಾರು ಇಲ್ಲ ಅವ್ರು ನೀವಾಗ ನೀವು ಮಾಡ್ಕೊಳ್ತೀರೋ ಅಥವಾ ಸಾಧಕರ ಹತ್ರ ಹೋಗಿ ನೀವು ಮಾಡಿಸ್ಕೊತೀರೋ, ಯಾರು ಮಾಡಿಸ್ಕೊಳ್ತೀರಾ ಅಥವಾ ಸಾಧಕರ ಹತ್ರ ಬೇರೆ ಹತ್ರ ನಾವು ಮಾಡಿಸ್ಕೊಳ್ತೀವಿ ಅಂದರೆ 45 ದಿನಗಳ ಕಾಲ ನೀವು ಒಂದು ಈ ಲಲಿತಾ ಸಹಸ್ರ ಚಂಡಿ ಸಹಸ್ರನಾಮಾವಳಿನ ಹೇಳ್ತಾ ಇರಬೇಕು. ನೀವು ಹೇಳ್ದಾಗೆಲ್ಲ ನಿಮ್ಮಲ್ಲಿ ನಡೆಸಿದಂಥ ಮಾಟ ಶೂನ್ಯಗಳೆಲ್ಲ ಹೋಗುತ್ತವೆ. ಇದು ಮಾಂತ್ರಿಕರೇ ಮಾಡಿದ್ದಾರೆ ಅನ್ನೋದು ಕೂಡ ಆಗುತ್ತೆ. ಕೆಲವು ಕಡೆ ಸಾಕಷ್ಟು ಕಡೆ ನೋಡಿದ್ದೀನಿ, ಅವ್ರಿಗೆ ಸರಿಯಾಗಿ ಹಣ ಕೊಡದೇ ಇದ್ದರೆ ಅಥವಾ ಅವ್ರಿಗೆ ನೀವು ಎದುರಾಡಿ ಅವ್ರಿಗೇನೋ ನೀವು ಅಲ್ಲಿ ಅವಮಾನ ಮಾಡಿದಾಗ ಅವರು ಕೂಡ ಈ ರೀತಿ ಮತ್ತೊಮ್ಮೆ ಮತ್ತೊಮ್ಮೆ ಬರಲಿ ಅನ್ನೋ ಕೂಡ ಮಾಡ್ತಾರೆ. ಇನ್ನೂ ಕೆಲವು ಏನಪ್ಪ ಅಂತಂದರೆ ಬೇರೆಯವರು ಮಾಡಿದರೂ ಕೂಡ ಅದು ಬೇರೆ ಕಡೆ ಮಾಂತ್ರಿಕರ ಹತ್ರ ಹೋಗಿದ್ದೀರಾ, ಅವ್ರು ಬರೀ ಹಣ ತೊಗೊಂಡ್ರು, ನಮಗೇನು ಕೆಲಸ ಆಗಿಲ್ಲ, ನಮಗೆ ಎಷ್ಟು ಕಷ್ಟದಲ್ಲಿ ಇದ್ವಿ, ಸಾಲ ಸೋಲ ಮಾಡಿ ಎತ್ಕೊಂಡೋಗಿ ಹಾಕಿದ್ವಿ, ಸಾಕಷ್ಟು ನನಗೆ ಇದೇ ಕಂಪ್ಲೇಂಟ್ ಬರೋದು, ಅಮ್ಮ ಈಗ ಹಣ ಇಲ್ಲ, ಒಡವೆ ಎಲ್ಲ ಇಕ್ಬಿಟ್ಟು ಎತ್ಕೊಂಡು ಅಲ್ಲಿ ಕೊಟ್ಟು ಬಂದ್ವಿ, ಇಲ್ಲಿ ಕೊಟ್ಟು ಬಂದ್ವಿ, ಈಗ ನಮಗೆ ಬರೋಕ್ಕೆ ಕಷ್ಟ ಆಗಿ ಈ ರೀತಿಯೇ ಹೇಳ್ಕೊಂಡು ಬರ್ತಾರೆ. ಅಂಥವ್ರಿಗೆ ಈ ರೀತಿ ಕೂಡ ನೀವು ಮಾಡಿಕೊಂಡು ಮಾಡ್ತಾಯಿದ್ದರೆ ನಿಮಗೆ ಆ ಒಂದು ಬೇರೆಯವರಾದರೂ ಮಾಟ ಶೂನ್ಯಗಳು ಮಾಡಿಸಿದ್ರು ನಿಮಗಿದು ಪರಿಹಾರ ಆಗುತ್ತೆ. ಇಲ್ಲ ನಿಮಗೆ ಯಾರು ಮಾಂತ್ರಿಕರಿಂದನೋ ಅಥವಾ ಬೇರೆಯವರಿಂದ ಮಾಡಿಸಿದ್ರು ಕೂಡ ಇದು ಒಂದು ಅದರಿಂದ ರಕ್ಷಣೆ ಕೊಡುತ್ತೆ. ವೀಕ್ಷಕರೇ, ಇದು ಯಾಕೆ ಅಂದರೆ ಸಾಕಷ್ಟು ಜನ ಕೇಳ್ತಾ ಇರ್ತೀರ, ನಾನು ಸಾಕಷ್ಟು ಜನ ಕೇಳ್ತಾ ಇರ್ತೀನಿ. ಮತ್ತು ಇನ್ನೊಂದು ಇಲ್ಲಿ ಮುಖ್ಯವಾದ ಏನಪ್ಪ ಅಂದರೆ, ಇಂಥ ಒಂದು ದೊಡ್ಡ ದೊಡ್ಡದು ಮಾಡಬೇಕಾದ್ರೆ ನಿಮಗೆ ದೀಕ್ಷೆ ಅನ್ನೋದು ಆಗಿರಬೇಕು. ಯಾಕೆಂದರೆ ಸಣ್ಣ ಪುಟ್ಟದ್ದು ನಾನು ಪದೇ ಪದೇ ಯಾಕೆ ಹೇಳ್ತಿರ್ತೀನಿ ಅಂದರೆ, ಸಾಕಷ್ಟು ಜನ ಸುಮ್ಮನೆ ಸುಮ್ಮನೆ ಈ ವೀಡಿಯೋಗಳನ್ನೆಲ್ಲ ನೋಡ್ಕೊಂಡು ನೋಡ್ಕೊಂಡು ಮಾಡ್ತಾ ಇರ್ತಾರೆ. ವೀಡಿಯೋ ನೋಡ್ಕೊಂಡು ಮಾಡೋದ್ರಲ್ಲಿ ಯಾವ ಇದೂ ಇಲ್ಲ. ಅವ್ರಿಗೆ ದೀಕ್ಷೆ ಆಗಿರಬೇಕು, ಗುರು ದೀಕ್ಷೆ ಆಗಿರಬೇಕು, ಅಥವಾ ಅದನ್ನು ಸಾಧನೆ ಮಾಡಿರಬೇಕು. ಇಂಥದ್ದೆಲ್ಲ ಮಾಡಿದಾಗಲೇ ಇದು ಸಿದ್ಧಿ ಆಗೋದು. ಎಲ್ಲರೂ ಇದನ್ನು ನೋಡಿ ಮಾಡಿದಾಗ ಏನಾಗುತ್ತೆ, ಯಾವ ಕೆಲಸನೂ ಆಗಲ್ಲ. ಏನೋ ಚಿಕ್ಕ ಪುಟ್ಟದು ಮಕ್ಕಳಿಗೆ ಯಂತ್ರ ಮಂತ್ರ ತಂತ್ರಗಳು ಕೂಡ ಹಾಕೋಬೋದು, ಏನು ಬಾಲಗ್ರಹ ಬಾಲಾರಿಷ್ಟ ಇಂಥವು ಕೂಡ ಮಾಡಿದಾಗ ನಡೆಯುತ್ತೆ. ಆದರೆ ಇಂಥ ದೊಡ್ಡ ದೊಡ್ಡ ಕೆಲಸ ಮಾಡಬೇಕು ಅಂತಂದಾಗ ನೀವು ಈ ರೀತಿ ಮಾಡಿ ನೀವು ಸಿದ್ಧಿ ಮಾಡ್ಕೊಂಡು ಮಾಡಿದಾಗ ಕೆಲಸ ಆಗುತ್ತೆ. ಸುಮ್ಮನೆ ಏನು ಮಾಡಿದೆ, ಏನೋ ಯೂಟ್ಯೂಬ್ ನೋಡ್ಬಿಟ್ಟು ಮಾಡಿದೆ, ಅಲ್ಲಿ ಏನೋ ಕೆಲಸನೇ ಆಗಿಲ್ಲ ಅಂದರೆ ಹೆಂಗಾಗುತ್ತೆ ಅಲ್ವಾ? ಅದಕ್ಕೂ ಒಂದು ರೀತಿ ರಿವಾಜು, ಘನ ಗೌರವ ಅನ್ನೋದಿರುತ್ತೆ. ಹಾಗಾಗಿ ಈ ರೀತಿ ಮಾಡ್ಕೊಳ್ಳಿ. ಈ ರೀತಿ ಮಾಡ್ಕೊಂಡು ನಿಮ್ಮ ಒಂದು ಕಷ್ಟನ ನಿಮ್ಮಿಂದಲೇ ನೀವೇ ಪರಿಹಾರ ಮಾಡ್ಕೋಬೋದು ಅಂತ ಹೇಳ್ತಾ ವೀಕ್ಷಕರೇ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬರ್ ಆಗಿ ಅಂತ ಹೇಳ್ತಾ ಧನ್ಯವಾದಗಳು.